ಕನ್ನಡದ ಮೇರು ನಟ, ಅದ್ಭುತ ನಟ, ನಾವು ಇವತ್ತು ಅವ್ರನ್ನ ಕಳ್ಕೊಂಡಿದ್ದೀವಿ. ಸೊ ಅವ್ರು ಇನ್ನಿಲ್ಲ ಅನ್ನೋದು ಪ್ರತಿಯೊಬ್ಬರು ಕೂಡ ಕಾಡುವಂಥ ನೋವು. dwarakish ಅಂತ ಬಂದಾಗ ಕರ್ನಾಟಕದ ಚಾರ್ಲಿ ಚಾಪ್ಲಿನ್ ಅಂತ ಕರೀತಾರೆ. ಹಲವು ಪ್ರಥಮಗಳಿಗೆ ಅವರು ಸಾಕ್ಷಿಯಾಗಿದ್ದಾರೆ. ಕನ್ನಡ ಇಂಡಸ್ಟ್ರಿಗೆ ಹಲವು ಅದ್ಭುತ ಸಿನಿಮಾಗಳನ್ನು ಕೊಟ್ಟವರು. ಅವರ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಅವ್ರ ಜೊತೆ ಇದ್ದಂತಹ ನಿರ್ದೇಶಕರು ನನ್ನ ಜೊತೆ ಇದ್ದಾರೆ, naganna ಸರ್. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ಇವತ್ತು ನಿಜವಾಗ್ಲೂ ಭಾಳ ದುಃಖಕರವಾದ ದಿನ. ಇಂಡಸ್ಟ್ರಿ ಬಡವಾಗಿದೆ ಅಂತಂದರೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಬರೀ ಹಣ ಸಂಪಾದನೆ ಮಾಡಿ ಹಣ ಕಳ್ಕೊಂಡಾಗ ಬಡವಾಗಿದ್ದಾನೆ ಅನ್ನೋದಲ್ಲ. ಒಬ್ಬ ಫಿಲ್ಮ್ ಮೇಕರಾಗಿ, ಒಬ್ಬ ಡೈರೆಕ್ಟ್ರಾಗಿ, ಒಬ್ಬ ಪ್ರೊಡ್ಯೂಸರಾಗಿ, ಒಬ್ಬ ಆ್ಯಕ್ಟ್ರಾಗಿ ತನ್ನ ಜೀವವನ್ನೇ ಸಿನಿಮಾ ಇಂಡಸ್ಟ್ರಿಗೆ ತೆಗೆದು ಒಂದು ಒಂದು ಪ್ಯಾಷನ್ನಾಗಿ ಸಿನಿಮಾವನ್ನು ಮಾಡಿ ಒಂದು ಚರಿತ್ರೆಯನ್ನು ನಿರ್ಮಾಣ ಮಾಡಿ ಹೋಗಿದ್ದಾರಲ್ಲ, ಇವತ್ತು ನಿಜವಾಗ್ಲೂ ಬಡವಾಗಿದೆ ಅನ್ನೋದು ಅದರಲ್ಲೇ ಅರ್ಥ ಆಗುತ್ತೆ ಮೇಡಮ್.
ಸರ್, ನಿಮಗೆ ನಮ್ಮೊಂಥರ ನೀವು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದವರು, ನೀವು ಅವ್ರ ಜೊತೆ ಇದ್ದವ್ರು, ನಾವು ಅವರನ್ನು ಹತ್ರದಿಂದ ನೋಡಿದವರು. ಸೊ ನಮ್ಗೆ ಇವಾಗ ನೀವು ಕಳೆದಂಥ ಸಮಯಗಳ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋ ಆಸೆ ಇದೆ ಸರ್. ಸೊ ಎಲ್ಲೂ ಹೇಳದಂಥ ವಿಚಾರ, ನೀವು ಅವ್ರ ಜೊತೆ ಇದ್ದಂಥ ಒಡನಾಟದ ಬಗ್ಗೆ ದಯವಿಟ್ಟು ಝೀ ಮೂಲಕ ಶೇರ್ ಮಾಡಿ ಅಂತ ಹೇಳಿ.
ಅವ್ರು ಹೇಗಿರೋರು ಅಂದರೆ, ಆ್ಯಸ್ ಆನ್ ಆ್ಯಕ್ಟರ್ ಬಂದಾಗ ಅವ್ರು ನಾನು ಈ ಸಿನಿಮಾಲಿ ಬಂದು ಆ್ಯಕ್ಟ್ ಮಾಡ್ತಾಯಿದ್ದೀನಿ ಅಂತ ಇರ್ತಿರ್ಲಿಲ್ಲ. ಅವ್ರು ನನ್ನ ಸಿನಿಮಾದಲ್ಲಿ ನಾನು ಆ್ಯಕ್ಟ್ ಮಾಡ್ತಾಯಿದ್ದೀನಿ, ನನ್ನ ಸಿನಿಮಾ ಇದು ಅಂತೇಳಿ ಅವ್ರ ಪ್ರೊಡಕ್ಷನಲ್ಲಿ ಬಂದು ಆ್ಯಕ್ಟ್ ಮಾಡೋರು. ಯಾಕಂದರೆ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಜಿಮ್ಮಿಗಲ್ಲು ಸಿನಿಮಾ ನಾನು ಮಾಡಿದಾಗ ಅದರಲ್ಲಿ ಸಾಂಗು ಎಲ್ಲ ಪ್ಯಾಲೇಸಲ್ಲೆಲ್ಲ ಶೂಟಿಂಗ್ ಮಾಡಿದಾಗ ಅದರಲ್ಲೆಲ್ಲ ಬಂದಾಗ ರವಿಯವರು, KSL ಸ್ವಾಮಿ ರವಿಯವರು, ಅವ್ರಿಗೂ ಏನೋ ಬರೋ ಸ್ನೇಹಿತರು. ಹಾಗಂದರೆ 60ರ ದಶಕದಿಂದ ಹಿಡಿದು ಅವರು ಸಿನಿಮಾ ಮಾಡಿದಾಗ, ಅವರು ಕುಳ್ಳ ಏಜೆಂಟ್ 00 ಸಿನಿಮಾ ಮಾಡಿದಾಗೆಲ್ಲ ಅವರು ಡೈರೆಕ್ಟ್ ಮಾಡಿರ್ತಕ್ಕಂಥದ್ದು. ಅವರು ಇವರು ಬರೋ ಏನು ಬರೋ ಅನ್ನೋ ಸ್ನೇಹಿತರಿರು. ಸೊ ಸೆಟ್ನಲ್ಲಿ ಬಂದಾಗ ಯಾವ್ದನ್ನ ಶಾರ್ಟ್ ಇಟ್ಟು ಏನೋ ಹೇಳಿದ್ರೆ ಇವು ತಮ್ಮ dwarakish ಸರ್ ಅಷ್ಟು ತಮಾಷೆ ಮಾಡೋರು ಯಾವಾಗಲೂ. ಅವ್ರು ಯಾರು ಶಾರ್ಟ್ ಇಟ್ಟಿದ ತಕ್ಷಣ ರವಿ ಸರ್ನ ಏ ರವಿ ಅನ್ನೋರು, ಇವರು ದ್ವಾರಕಿ ಅಂತ ಕೂಗೋರು ಅವರು. ಅವ್ರೇನೋ ಶಾರ್ಟ್ ಇಟ್ಟು ಮಾಡಿದಾಗ ಇವ್ರೇನೋ ಒಂದು ಜೋಕ್ ಮಾಡಿಬಿಡೋರು ಅಲ್ಲಿ. ಅದರಾಗ ಹೇಮ ಚೌಧರಿ ಇರೋರು ಅಥವಾ ವಿಷ್ಣು ಸರ್ ಎಲ್ಲ ಇದ್ದಾಗ ಮಾಡಿದಾಗ ಆ್ಯಕ್ಟ್ ಮಾಡೋಕ್ಕಾಗ್ತಾ ಇರಲಿಲ್ಲ ಅವರೆಲ್ಲ. ಇವ್ರು ರವಿ ಅವರು, ಲೇ ದ್ವಾರಕಿ ಸುಮ್ಮನಿರೋ ನೀನು ಅಂದರೆ ನಾನೇನಪ್ಪ ಹೇಳಿದ್ರೆ ಇನ್ನೊಂದು ಏನೋ ಒಂದು ತಮಾಷೆ ಮಾಡೋರು. ಸೊ ಅವರು ಹೇಗೆ ಅಂತ ಅದೇ ಹೇಳಿದ್ನಲ್ಲ, ಅವ್ರು ಬೇರೆಯವ್ರ ಸೆಟ್ಟಿಗೆ ಬಂದ್ರೂ ಬೇರೆಯವ್ರ ಸಿನಿಮಾಲಿ ಅವ್ರು ಆ್ಯಕ್ಟ್ ಮಾಡಿದ್ರು ಅವ್ರಿಗೆಲ್ಲೂ ನಾನು ಬೇರೆ ಸೆಟ್ಟಲ್ಲಿ ಬಂದಿದ್ದೀನಿ ಅಂತ ಅವ್ರಿಗೆ ಆ ಫೀಲೇ ಇರ್ತಾ ಇರಲಿಲ್ಲ. ಏ ಇದು ನನ್ನ ಸಿನಿಮಾ ಕಣ, ಏ ನನ್ನ ಸೆಟ್ ಕಣ, ನಾನೇ ಪ್ರೊಡ್ಯೂಸರು, ನಾನೇ ಹೀರೋ, ನಾನೇ ಡೈರೆಕ್ಟ್ರು, ನಾನೇ ನನ್ನ ಸಿನಿಮಾ ಅನ್ನೋ ಒಂದು ಪ್ರೀತಿ ಇರ್ತಲ್ಲ, ಆ ಒಂದು ಆ್ಯಸ್ ಆನ್ ಆ್ಯಕ್ಟ್ರ್ ಅದು ಬೆಳೆಸ್ಕೊಂಡಿದ್ರು ಅದನ್ನು.
ಸರ್, ಈಗ ಹಲವು ಸಿನಿಮಾಗಳಲ್ಲಿ ನಟಿಸಿದವರು, ನಿರ್ಮಾಪಕರಾದವರು, ನಿರ್ದೇಶಕರಾದವರು, ಬಟ್ ಜೀವನದಲ್ಲಿ ತುಂಬ ಏರುಪೇರುಗಳನ್ನು ಕೂಡ ನೋಡಿ ಒಂದಷ್ಟು ಸುದ್ದಿಗಳು ಹರಿದಾಡ್ತಿದೆ. ತುಂಬ ಕಷ್ಟದಲ್ಲಿದ್ದರು, ತುಂಬ ನೋವಿನಲ್ಲಿದ್ದರು, ಮನೆಯೆಲ್ಲ ಮಾರ್ಕೊಂಡಿದ್ರು. ಹೀಗೆ ಅಂದರೆ ಇಷ್ಟೆಲ್ಲ ಸಿನಿಮಾ ಇಂಡಸ್ಟ್ರಿ ಕೊಡುಗೆ ಆದರೂ ಕೂಡ ಅವರ ಜೀವನದಲ್ಲಿ ಈ ಎಲ್ಲ ನೋವುಗಳು ಇತ್ತು ಅಂತ ನಾವು ಕೇಳ್ಪಟ್ವಿ. ಸೊ ನೀವೊಂದು ಕ್ಲಾರಿಫಿಕೇಶನ್ ಕೊಡೋದಾದರೆ, ಹೌದಾ ಸರ್, ಅವರು ನೋವುಗಳನ್ನು ಅನುಭವಿಸಿದ್ರಾ ಅಂತ ಹೇಳಿ, ಹಣಕಾಸಿನ ವ್ಯವಹಾರದಲ್ಲಿ ತೊಂದರೆಯಲ್ಲಿದ್ದರು ಅಂತ ಹೇಳ್ತಾರೆ, ಹೌದಾ? ನೀವು ಹತ್ರದಲ್ಲಿ ನೋಡಿರ್ತೀರ, ಅದಕ್ಕೋಸ್ಕರ ಕೇಳ್ತೀವಿ.
ವ್ಯಾಪಾರ ಅಂತಂದಾಗ ಹಣಕಾಸಿಂದ ಇರ್ತಕ್ಕಂಥದ್ದು ಇರುತ್ತೆ ಸಹಜ, ಕೊಡೋದು ತೊಗೊಳ್ಳೋದು ಮಾಡೋದು. ಅವರು ಏನು ಮಾಡೋರು ಅಂದರೆ, ಒಂದು ಸಿನಿಮಾ ಮಾಡಿದ್ಮೇಲೆ ತಿರ್ಗಾ ಅದು ತೊಗೊಂಡಿದ್ದನ್ನು ವಾಪಸ್ ಕೊಡಬೇಕು ಅನ್ನೋದೊಂದು ಇರೋದು. ಸಿನಿಮಾ ಮಾಡಿ ಸಿನಿಮಾ ಮಾಡಿಬಿಟ್ಟು ಅವ್ರಿಗೆ ಬೇರೆ ಗೊತ್ತಿರಲಿಲ್ಲ. ಅವರು ಆ ಪುಣ್ಯಾತ್ಮ ಆತನಿಗೆ ಯಾವುದೇ ಸಿನಿಮಾ ಬಿಟ್ಟು ಅದರ್ then film ಅನ್ನೋದು ಅವ್ರ ಬ್ಲಡ್ಡಲ್ಲಿ ಇದ್ಬಿಟ್ರೆ ಅವ್ರಿಗೆ ಬೇರೆ ಏನು ಯಾವುದು ಗೊತ್ತಿರಲಿಲ್ಲ. ಅದು ಕೂಡ ಅವರು ಅವ್ರ ಮಗ ಅವರು ಚೆನ್ನಾಗಿ ನೋಡ್ಕೊತಿದ್ದಾರೆ, ಮಕ್ಕಳು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅವ್ರನ್ನ. ಅದ್ರ ಬಗ್ಗೆ ಇವತ್ತು ದ್ವಾರಕೀಶ್ ಹಾಕೊಟ್ಟಂಥ ಪಾತ್ನಲ್ಲಿ ನಿಜವಾಗ್ಲೂ ಅವ್ರ ಮಗ ಅವರು ಸಿನಿಮಾಗಳನ್ನು ಮಾಡ್ತಿದ್ದಾರೆ. ಅವ್ರು ನಿಜವಾಗ್ಲೂ ದೇವರು ಅವ್ರಿಗೆ ಹೆಚ್ಚು ಆಯುಷ್ ಆರೋಗ್ಯ ಕೊಟ್ಟು ಅವ್ರಿಗೆ ಶಕ್ತಿ ಕೊಡಬೇಕು. ಅವ್ರ ತಂದೆ ಮಾಡಿದಂಥ ಸಿನಿಮಾಗಳಿದೆಯಲ್ಲ, ಆ ಒಂದು ನಿಟ್ಟಿನಲ್ಲಿ ಅವರು ಅನೇಕ ಒಂದು ಯಶಸ್ವಿ ಸಿನಿಮಾಗಳು ಅವ್ರಿಗೆ ಸಿಗಬೇಕು ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ ನಾನು ಅಂದ ತಕ್ಷಣ.
ಸರ್, ವಿಷ್ಣುವರ್ಧನ್ ಮತ್ತೆ dwarakish ಸರ್ ಅಂದ್ರೆ ಕಳ್ಳ ಕುಳ್ಳ ಅವ್ರದ್ದಂತೂ ಕಾಂಬಿನೇಷನ್ ಎವರ್ ಗ್ರೀನ್, ಯಾವತ್ತೂ ಕೂಡ ಮಾತನಾಡುವಂತಹ ಒಂದು ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈಗ ಸೋಷಿಯಲ್ ಮೀಡಿಯಾದಲ್ಲೆಲ್ಲವೂ ಕೂಡ ವಿಷ್ಣುವರ್ಧನ್ ಸರ್ ಹತ್ರ ಹೋಗ್ಬಿಟ್ರು dwarakish ಸರ್, ಅವ್ರ ಜೊತೆ ಇದ್ದಾರೆ, ಅವ್ರ ಜೊತೆ ಮಾತುಕತೆ ನಡೀತಾ ಇದೆ ಅನ್ನೋ ಅರ್ಥದಲ್ಲೆಲ್ಲ ಏನೇನೋ ಪೋಸ್ಟ್ಗಳನ್ನ ಮಾಡ್ತಾ ಇದ್ದಾರೆ. ನೀವು ಅವರಿಬ್ಬರ ಸ್ನೇಹದ ಬಗ್ಗೆ ಹೇಳೋದಾದ್ರೆ ಸರ್, ಎಲ್ಲೂ ಹೇಳದಂಥ ವಿಚಾರ ಶೇರ್ ಮಾಡಿ ಸರ್.
ಏನಾಗುತ್ತೆ ಅಂದಾಗ ಈಗ ನೀವು ಹೇಳಿದ್ರಿ, ಇವತ್ತಿನ ದಿವಸ ನಿಜವಾಗ್ಲೂ ಅವರು ವಿಷ್ಣು ಸಾರ್ ಹತ್ರ ಹೋಗಿದ್ದಾರೆ, ವಿಷ್ಣು ಸಾರನ್ನು ಅವರು ಇವರು ಮಾತಾಡ್ಕೋತಿದ್ದಾರೆ, ಅಲ್ಲಿ ಸಿನಿಮಾ ಮಾಡ್ತಾರೆ ಅಂತಕ್ಕಂಥ ಸೋಷಿಯಲ್ ಮೀಡ್ಯಾದಲ್ಲಿ ಹೇಳ್ತಿದ್ದಾರೆ ಅಂತಕ್ಕಂಥ ಮಾತು ನೀವು ಹೇಳ್ತಾ ಇದ್ದೀರಾ. ಆ ಎರಡು ಜೋಡಿ ಜೀವ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂದರೆ ಇಬ್ಬರಿಗೂ dwarakish Vishnu sir, Vishnu sir ದ್ವಾರಕೀಶನ ಅಂತಕ್ಕಂಥ ಒಂದು ಜೋಡಿ ಇತ್ತು. ನೋಡಿ, ವಿಷ್ಣು ಸಾರು ಅವರು ಹೋಗ್ತಾರೆ ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಹೋಗೋಕ್ಕೆ ಮುಂಚೆ ನೋಡಿ, ಆ ಸ್ನೇಹಿತನ ಜೊತೆ ಇದ್ದಂಥ ಸ್ನೇಹಿತನಿಗೆ ಒಳ್ಳೇದು ಮಾಡಿಬಿಟ್ಟು ಹೋಗ್ಬೇಕು ಅಂತಕ್ಕಂಥದ್ದು ಒಂದು ಮಾಡಿ ಒಂದು ಸಿನಿಮಾವನ್ನು ಮಾಡಿ ಆ ಸೂಪರ್ ಡೂಪರ್ ಹಿಟ್ ಆಗಿರ್ತಕ್ಕಂಥದ್ದು ನಾವೆಲ್ಲ ನೋಡಿದ್ದೀವಿ, ಇಡೀ ಇಂಡಸ್ಟ್ರಿ ನೋಡಿದ್ವಿ. ಅಂದರೆ ಅದರಲ್ಲಿ ನಿಮ್ಗೆ ಅರ್ಥ ಆಗುತ್ತೆ ಅವರಿಬ್ಬರಲ್ಲಿದ್ದಂಥ ಫ್ರೆಂಡ್ಶಿಪ್ ಏನು ಅನ್ನೋದನ್ನು ಆ ಭಗವಂತ ಕೊಟ್ಟಿದ್ದ. ಆಮೇಲೆ ಆ ಎರಡು ಆತ್ಮಗಳಲ್ಲಿ ಇದ್ದಂಥ ಫ್ರೆಂಡ್ಶಿಪ್ ಇದೆಯಲ್ಲ, ಅದನ್ನು ನೋಬಡಿ can ಇದು ಮಾಡೋಕ್ಕಾಗದು. ಅದಕ್ಕೆ ಅದ್ರ ಬಗ್ಗೆ ಹೇಳೋದಕ್ಕೆ ಅವರಿಬ್ಬರಿಗೆ ಗೊತ್ತು ಮೇಡಮ್. ಅದಂಥ ಗಟ್ಟಿಯಾದ ಒಂದು ಸ್ನೇಹ ಇತ್ತು.
ಓಕೆ, ಕಾಕತಾಳೀಯನೋ ಏನೋ, ಪತ್ನಿ ಮತ್ತೆ ಪತಿ ಇಬ್ಬರು ಕೂಡ ಒಂದೇ ದಿನ, ಅವರು 21ರಲ್ಲಿ ಅವರ ಪತ್ನಿ ತೀರ್ಕೊಳ್ತಾರೆ. ಸೇಮ್ 16 ಏಪ್ರಿಲ್ 16, ನಿನ್ನೆ ಕೂಡ ಏಪ್ರಿಲ್ 16 ಸರ್ ತೀರ್ಕೊಳ್ತಾರೆ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ
ನಿಜವಲ್ಲ, ಆ ತಾಯಿ ನಿಜವಾಗ್ಲೂ ಗ್ರೇಟ್ ಲೇಡಿ ಮೇಡಮ್. ಅವರು dwarakish ಸರ್ ಒಂದು ಇಂಟರ್ವ್ಯೂನಲ್ಲಿ ಹೇಳಿದರು, ಅವರು ಇನ್ನೊಬ್ಬ ಎರಡನೇ ಮದುವೆನ ಮಾದಕ್ಕೆ ಮಾಡ್ಕೊಬೇಕು ಹಿಂಗೆ ಅಂದಾಗ, ಅವರು ಒಬ್ಬ ಮನುಷ್ಯನಿಗೆ ಹೆಂಡತಿ ಮುಂದೆ ಆಗಲಿ, ಮಗಳ ಮುಂದೆ ಆಗಲಿ, ಮಕ್ಕಳ ಮುಂದೆ ಹೇಳ್ಕೋಬೇಕಾದ್ರೆ ತಾನು ಎಲ್ಲೋ ಒಂದು ಕಡೆ ನಾನು ತಪ್ಪು ಮಾಡಿದ್ದೀನಾ ಅಥವಾ ತಪ್ಪು ಮಾಡಿದ್ದೀನಿ ಅಂತ ಹೇಳ್ಕೊಳೋದು ಧೈರ್ಯ ಇದೆಯಲ್ಲ, ಅದು dwarakish ಸರ್ ನಿಜವಾಗ್ಲೂ ಅವರು ಇಂಟರ್ವ್ಯೂನಲ್ಲೇ ಹೇಳಿದರು. ಅವರು ನಾನು ಈ ಥರ ಒಬ್ಬರನ್ನ ಇಷ್ಟಪಟ್ಟಿದ್ದೀನಿ ಅಂತಂದಾಗ ಆ ಮೇಡಮ್ ಒಂದು ಮಾತು ಹೇಳಿದ್ರಂತೆ, ನೀನು ಇಷ್ಟಪಟ್ಟಿದ್ದೆ ಅಂದರೆ ನಾನು ಅದನ್ನು ಇಷ್ಟಪಡ್ತೀನಿ ಅಂತ ಹೇಳಿದ್ರಂತೆ. ಎಂಥ ಮಹಾನ್ ತಾಯಿ ಅಂದರೆ, ನನ್ನ ಗಂಡನ ಸುಖ ನನಗೆ ಭಾಳ ಇಂಪಾರ್ಟೆಂಟು, ನನ್ನ ಗಂಡನಿಗೆ ಗಂಡನಿಗೆ ಇಷ್ಟ ಆಗಿದೆ ಅಂತಂದಾಗ ನಾನು ಅದನ್ನಲ್ಲಿ ಇದ್ದೀನಿ ಅಂದರೆ, ಅದನ್ನು ನಾವು ಆಗಿನ ಕಾಲದಲ್ಲಿ ಹೇಳ್ತಿದ್ವಲ್ಲ, ಗಂಡನ ಜೊತೆ ಇರತಕ್ಕಂಥ ಪಾತನ ಹೋಗಬೇಕು ಅಂತಕ್ಕಂಥದ್ದು, ಅದನ್ನು ಇದು ಆ ತಾಯಿ ಗ್ರೇಟ್ ಲೇಡಿ ಸರ್.
ಗ್ರೇಟ್ ಸರ್. ಸರ್, ಎಲ್ಲೇ ಇರು ಹೇಗೆ ಇರು, ನಾವೆಲ್ಲ ಒಟ್ಟಿಗೆ ಇದ್ವಿ, ನಿಮ್ಮ ಕಡೆಯಿಂದ ಅವ್ರನ್ನ ನೆನ್ಪು ಮಾಡ್ಕೊಳ್ಳೋದಾದ್ರೆ ನೋಡ್ತಾ ಇದ್ದೀರಾ ಅಂತ ಹೇಳೋದಾದ್ರೆ ಫೈನಲಿ.
ಅದೇ ಹೇಳ್ದೆ, ಫೈನಲಿ ಹೇಳಿದ್ನಲ್ಲ ಮೇಡಮ್, ನಾನು ನೋಡಬೇಕಾದ್ರೆ ಅವ್ರದ್ದು ಸಿನಿಮಾಗಳನ್ನು ನೋಡಿದಾಗ ಅವ್ರ ಸಿನಿಮಾನೇ ಮೇಡಮ್ ಅವ್ರನ್ನ ಕಾಣೋದು. ಇವತ್ತು ನಾನು ಅವ್ರ ಸಿನಿಮಾ ನೋಡಿದ್ರೆ ಅವ್ರು ಜೀವಂತವಾಗಿದ್ದಾರೆ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ಒಂದು ನಾನೇನು ಹೇಳ್ತೀನಿ ಅಂದರೆ, ಯಾರೇ ಡೈರೆಕ್ಟರ್ ಆಗಿರ್ಬೋದು, ಯಾರೇ ಆ್ಯಕ್ಟರ್ಗಳಾಗಿರ್ಬೋದು, ಆರ್ಟಿಸ್ಟ್ ಆಗಬೇಕು ಅಂತ ಬಂದವರು, ಈಗಿನ ಹುಡುಗರುಗಳಿದ್ದಾರಲ್ಲ, ದಯವಿಟ್ಟು ನೀವು dwarakish ಅವ್ರ ಸಿನಿಮಾಗಳನ್ನು ನೋಡಿ. ಅವ್ರು ಮಾಡಿ ಆ್ಯಸ್ ಎ ಪ್ರೊಡ್ಯೂಸರ್ ಆಗಬೇಕು ಅಂದವರು ಅವ್ರ ಸಿನಿಮಾಗಳನ್ನು ನೋಡಿ, ಡೈರೆಕ್ಟರ್ ಆಗಬೇಕು ಅಂದ್ರೆ ಆ್ಯಸ್ ಎ ಅವ್ರ ಸಿನಿಮಾಗಳನ್ನು ನೋಡಿ. ನೀವು ಆ ಸಿನಿಮಾ ನೋಡಿದ್ರೆ, ಸಾಕಷ್ಟು ಸಿನಿಮಾಗಳನ್ನ ನೋಡಿದಾಗ ನಿಮಗೆ ಎಲ್ಲೋ ಒಂದು ಕಡೆ ಒಂದು ಇನ್ಸ್ಪೈರ್ ಆಗ್ಬೋದು, ನಿಮ್ಗೆ ಇನ್ಸ್ಪೈರ್ ಆಗುತ್ತೆ. ಆ ಇನ್ಸ್ಪೈರ್ ಆಗುತ್ತೆ ಅಂತ ಹೇಳೋ ಮಾತನ್ನ ನಾನು ಗ್ಯಾರಂಟಿ ಕೊಡಬಲ್ಲೆ ನಿಮಗೆ.
Okay sir, thank you sir.
Thank you.
Yes ವೀಕ್ಷಕರೇ, ಇದು naganna, ಡೈರೆಕ್ಟರ್ naganna ಅವರ ಮಾತುಗಳು. ನೋಡ್ತಾ ಇರಿ, ಕ್ಯಾಮ್ರಾ ಪರ್ಸನ್ ಹಾಂ <laughs> ನೋಡ್ತಾ ಇರಿ ಅಂತ. ಇದು naganna ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ Yashoda Poojary, Bengaluru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.